ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಏಳು ದಿನಗಳ ಕಾಲ ಮಾಡುವಂತಹ ಒಂದು ರಾಯರ ವ್ರತದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದನ್ನು ನೀವು ಗುರುವಾರ ಪ್ರಾರಂಭ ಮಾಡ್ಕೋಬೇಕು. ಗಂಡಸರು ಮತ್ತು ಹೆಂಗಸರು ಯಾರು ಬೇಕಾದರೂ ಈ ವ್ರತವನ್ನು ಮಾಡ್ಬೋದು. ಯಾವಾಗ ನೀವು ಈ ವ್ರತವನ್ನು ಮಾಡ್ಬೋದು ಅಂತಂದರೆ, ಮನೆಯಲ್ಲಿ ಇದ್ದಕ್ಕಿದ್ದಂತೆ ಏನಾದರೂ ಒಂದು ಕಷ್ಟ ಒದಗಿ ಬರುವಂತಹದ್ದು, ಅಂದರೆ ನಮಗೆ ಎಕ್ಸ್ಪೆಕ್ಟೇಷನ್ ಇರಲ್ಲ, ಬಟ್ ಅದನ್ನು ತಡ್ಕೊಳ್ಳೋಕ್ಕೂ ಆಗ್ತಿರಲ್ಲ, ಆ ಥರ ಒಂದು ಕಷ್ಟ ಒದಗಿ ಬಂದಾಗ, ಅಥವಾ ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯ ತೀವ್ರವಾದಾಗ, ಮಕ್ಕಳು ಮರಿ ತುಂಬ ಹುಷಾರು ತಪ್ಪಿಟ್ರು, ಅಥವಾ ಹಿರಿಯರು ಇದ್ದಕ್ಕಿದ್ದಂಗೆ ಹುಷಾರು ತಪ್ಪಿ ಹಾಸ್ಪಿಟಲ್ಗಳಲ್ಲಿ ಯಾರೋ ಒಬ್ಬರು ಅಡ್ಮಿಟ್ ಆಗುವಂಥದ್ದು, ದೊಡ್ಡವರು ಚಿಕ್ಕವರು ಅಂತಲ್ಲ, ಯಾರೋ ಒಬ್ಬರು ಹಾಸ್ಪಿಟಲ್ನಲ್ಲಿದ್ದಾರೆ, ಸೀರಿಯಸ್ ಆಗಿದ್ದಾರೆ, ಈ ಥರ ಕಂಡೀಷನ್ ಇದ್ದಾಗ ನೀವು ಈ ಏಳು ದಿನಗಳ ಕಾಲ ಮಾಡುವಂತಹ ಒಂದು ವ್ರತವನ್ನು ಆಯ್ಕೆ ಮಾಡ್ಕೊಳ್ಳಿ. ಇದು ಕೇವಲ ಈ ರೀತಿ ಇದ್ದಾಗ ಮಾತ್ರನೇ ಮಾಡಬೇಕು ಅಂತೇನಿಲ್ಲ. ನಮಗೆ ರಾಯರಿಗೆ ಏನಾದರೂ ಸೇವೆ ಸಲ್ಲಿಸಬೇಕು ಅಥವಾ ನಮಗೆ ರಾಯರ ಅನುಗ್ರಹ ಬೇಕು ಅನ್ನೋಂಥವರು ಕೂಡ ಈ ವ್ರತವನ್ನು ಆಯ್ಕೆ ಮಾಡ್ಕೋಬೋದು. ರಾಯರ ಯಾವುದೇ ವ್ರತವನ್ನು ನಾವು ಗುರುವಾರನೇ ಪ್ರಾರಂಭ ಮಾಡ್ಕೋಬೇಕಾಗತ್ತೆ. ಇದನ್ನು ಅಷ್ಟೇ ನೀವು ಗುರುವಾರ ಪ್ರಾರಂಭ ಮಾಡ್ಕೋಬೇಕು. ಈ ವ್ರತದ ನಿಯಮಗಳನ್ನ ನೋಡುವಂತಹದ್ದಾದರೆ, ಇದು ಏಳು ದಿನಗಳ ಕಾಲ ಮಾಡುವಂತಹ ವ್ರತ. ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ. ಗಂಡ ಹೆಂಡತಿ ಮದುವೆ ಆಗಿರೋರು ಮಾಡ್ತಾಯಿದ್ರೆ ಗಂಡ ಹೆಂಡತಿ ಸೇರೋದಕ್ಕೆ ಬರುವಂತಹದ್ದಲ್ಲ. ಪ್ರತಿನಿತ್ಯವೂ ಸಹ ಮನೆಯನ್ನು ಒರೆಸ್ಕೋಬೇಕಾಗತ್ತೆ. ಮನೆಯನ್ನು ಒರೆಸ್ಕೊಂಡೇ ಪೂಜೆ ಮಾಡಬೇಕು. ವ್ರತವನ್ನು ಮಾಡೋರು ಆದಷ್ಟು ಹೊರಗಡೆ ತಿನ್ನುವಂತಹದ್ದು, ಅವ್ರವ್ರ ಮನೆ ಆಹಾರವನ್ನು ಇಸ್ಕೊಂಡು ತಿನ್ನುವಂಥದ್ದು ಮಾಡಬೇಡಿ. ಡೀಟೇಲ್ಸ್ ಆಗಿ ನಿಯಮಗಳು ಬೇಕಾದರೆ ರಾಯರ ಯಾವುದೇ ವ್ರತ ಮಾಡುವಂತಹವರು ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ ಹೇಳಿ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಇನ್ನು ಈ ವ್ರತವನ್ನು ಹೇಗೆ ಪ್ರಾರಂಭ ಮಾಡ್ಕೋಬೇಕು? ಒಂದು ಗುರುವಾರ ಬೆಳಗ್ಗೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ದೇವರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಬೇರೆ ಎಲ್ಲ ದೇವರುಗಳಿಗೆ ಹೂವನ್ನು ಹಾಕಿ ಸಿದ್ಧ ಮಾಡ್ಕೊಳ್ಳಿ. ಒಂದು ಜಾಗದಲ್ಲಿ ಇಟ್ಟು ನೀವು ರಾಯರ ಫೋಟೋವನ್ನು ಪೂಜೆ ಪ್ರಾರಂಭ ಮಾಡಿದ್ರೆ ಏಳು ದಿನಗಳ ಕಾಲ ಫೋಟೋ ಅಲ್ಲೇ ಇರಲಿ. ಅಂದರೆ ಒಂದು ದಿನ ಒಂದು ಜಾಗದಲ್ಲಿ ಇಡೋದು, ಮತ್ತೊಂದು ದಿನ ಮತ್ತೊಂದು ಜಾಗದಲ್ಲಿ ಇಡುವಂತಹದ್ದು ಮಾಡಬೇಡಿ. ಇದರ ಅರ್ಥ ಫೋಟೋನ ಕದಲಿಸಲೇಬಾರ್ದು ಅಂತಲೂ ತಿಳ್ಕೊಬಾರ್ದು. ಅಂದರೆ ಹೂ ತೆಗಿಲಿಕ್ಕೆ ಅಥವಾ ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಎಲ್ಲ ಫೋಟೋ ಎತ್ತಿ ಕ್ಲೀನ್ ಮಾಡ್ಕೋಬೋದು. ಆದರೆ ಒಂದೇ ಜಾಗದಲ್ಲಿ ಏಳು ದಿನಗಳ ಕಾಲ ಪೂಜೆಯನ್ನು ಮಾಡುವಂತಹದ್ದು. ಪ್ರತಿನಿತ್ಯವೂ ಸಹ ಫೋಟೋವನ್ನು ಒರೆಸ್ಕೋಬೇಕಾಗತ್ತೆ. ಇದು ವೆರಿ ಶಾರ್ಟ್ ಪೀರಿಯಡಲ್ಲಿ ನೀವು ಪೂಜೆಯನ್ನು ಮಾಡೋದ್ರಿಂದ, ಅಂದರೆ ಏಳು ದಿನಗಳ ಕಾಲ ಮಾತ್ರ ಮಾಡೋದ್ರಿಂದ ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡ್ಕೋಬೇಕಾಗತ್ತೆ. ಮತ್ತು ಫೋಟೋವನ್ನು ಒರೆಸಿ ರಾಯರಿಗೆ ಗಂಧವನ್ನು ಹಚ್ಕೊಳ್ಳಿ. ಪ್ರತಿನಿತ್ಯವೂ ಫೋಟೋ ಒರೆಸ್ಬೇಕು, ಪ್ರತಿನಿತ್ಯವೂ ಗಂಧವನ್ನು ತೇದು ಹಚ್ಕೋಬೇಕು. ಅಂಗಡಿನಲ್ಲಿ ಸಿಗುವಂತಹ ಗಂಧವನ್ನು ಅಂದರೆ ಗಂಧದ ಪೌಡರ್ಗಳನ್ನು ರಾಯರಿಗೆ ಬಳಸಬಾರ್ದು. ಇದು ವ್ರತ ಆದ್ದರಿಂದ ಪ್ರತಿನಿತ್ಯವೂ ಸಹ ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಏರಿಸಿ. ಗೆಜ್ಜೆ ವಸ್ತ್ರವನ್ನು ಹಬ್ಬ ಹರಿದಿನ ವ್ರತಗಳ ಸಂದರ್ಭದಲ್ಲಿ ಏರಿಸ್ಬೋದು. ರಾಯರ ವ್ರತವನ್ನು ಮಾಡುವಾಗ ನೀವು ಎಷ್ಟೋ ದಿನ ವ್ರತ ಮಾಡ್ತೀರೋ ಅಷ್ಟೋ ದಿನವೂ ತಪ್ಪದಲ್ಲೇ ರಾಯರಿಗೆ ತುಳಸಿಯನ್ನು ಏರಿಸಲೇಬೇಕು. ತುಳಸಿಯನ್ನು ಏರಿಸ್ದಲೇ ಪೂಜೆ ಮಾಡಿದ್ರೆ ರಾಯರಿಗೆ ನಿಮ್ಮ ಸಂಕಲ್ಪಗಳು ಈಡೇರುವಂತಹದ್ದು ನಿಧಾನ ಆಗ್ಬೋದು ಅಥವಾ ಈಡೇರದಲ್ಲೂ ಸಹ ಇರ್ಬೋದು. ತುಳಸಿಯನ್ನು ಏರಿಸಲೇಬೇಕಾಗತ್ತೆ. ತುಳಸಿ ಹಾಕಿ ನಿಮ್ಮ ಹತ್ರ ಏನು ಹೂಗಳಿರುತ್ತೋ ಅಷ್ಟನ್ನೇ ಹಾಕಿ ಪ್ರತಿನಿತ್ಯ ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಬೆಳಗ್ಗೆ ಮಾತ್ರ ಹಚ್ಕೊಳ್ಳಿ. ಸಂಜೆನೂ ತಪ್ಪದಲ್ಲೇ ರಾಯರ ಮುಂದೆ ದೀಪ ಹಚ್ಚಬೇಕು. ಆದರೆ ಸಾಯಂಕಾಲ ತುಪ್ಪದಲ್ಲೇನೂ ಹಚ್ಚುವಂಥ ಅಗತ್ಯ ಇಲ್ಲ, ಎಣ್ಣೆನಲ್ಲಿ ಹಚ್ಕೊಂಡ್ರೆ ಸಾಕಾಗತ್ತೆ. ಗಂಧ ಹಚ್ತೀರಾ, ಗೆಜ್ಜೆ ವಸ್ತ್ರ ಹಾಕ್ತೀರಾ, ಹೂ ತುಳಸಿ ಎಲ್ಲ ಹಾಕ್ತೀರಾ, ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಸಿದ್ಧ ಮಾಡ್ಕೋತೀರಾ. ಮೊದಲೇನೆ ರಾಯರ ಮುಂದೆ ಹಚ್ಚಬೇಡಿ. ಹೊರಗಡೆ ತುಳಸಿ ಗಿಡ ಇಟ್ಕೊಂಡಿರಬೇಕು. ತುಳಸಿ ಹತ್ರ ಮೊದಲು ತುಳಸಿ ಪೂಜೆ ಮಾಡಿಬಿಟ್ಟು ಹೆಣ್ಮಕ್ಳು ಈ ವ್ರತ ಮಾಡ್ತಾಯಿದ್ರೆ ತುಳಸಿ ಮುಂದೆ ದೀಪವನ್ನು ಅಂಟಿಸಿ ನೀವು ಅದಾದಮೇಲೆ ದೇವರ ಮನೆಯಲ್ಲಿ ಏನು ದೀಪಗಳನ್ನು ಇಟ್ಕೊಂಡಿರ್ತೀರ ಅದನ್ನು ಹಚ್ಚಿ, ಅದನ್ನು ಹಚ್ಚುತ್ತಿದ್ದ ಹಾಗೇನೆ ಮೊದಲನೇ ದಿನ ನಿಮ್ಮ ಕುಲದೇವರು ಯಾವುದಿರುತ್ತೆ ಆ ಫೋಟೋ ಮುಂದೆ ಎಲೆ ಅಡಿಕೆನಲ್ಲಿ ಹನ್ನೊಂದು ರೂಪಾಯಿಯನ್ನು ಇಟ್ಟು ಆ ದೇವರ ಬಳಿ ಪ್ರಾರ್ಥನೆ ಮಾಡಿಕೊಂಡು ಈ ರೀತಿ ರಾಯರ ಸೇವೆ ಮಾಡ್ತಾಯಿದ್ದೀನಿ, ನಿಮ್ಮ ಅನುಗ್ರಹವೂ ಸಹ ಇರಲಿ ಅಂತ ಹೇಳಿ ಮನೆ ದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವರ ಮನೆಯ ಎರಡು ದೀಪಗಳನ್ನು ಅಂಟಿಸ್ಕೊಳ್ಳಿ. ಅಂಟಿಸಿದ್ದಾದ ಮೇಲೆ ಗಾಡಿಗಳ ಸೌಂಡು ಎಷ್ಟು ಸೌಂಡ್ ಅಂತಂದರೆ ಮಾತಾಡೋದನ್ನೇ ನಿಲ್ಲಿಸ್ಬೇಕಾಗತ್ತೆ ಒಂದು ಎರಡೆರಡು ಸೆಕೆಂಡು, ಅಷ್ಟು ಸೌಂಡ್ ಇರುತ್ತೆ.
ನೀವು ಮಾಡುವಂತಹ ರಾಯರ ಯಾವುದೇ ವ್ರತ ಬೇಗ ನಿಮಗೆ ಪ್ರತಿಫಲ ನೀಡಬೇಕು ಅಂತಂದರೆ ಶ್ರೀಹರಿಯ ಸೇವೆಯನ್ನು ರಾಯರ ಸೇವೆಯ ಒಟ್ಟಿಗೆ ಮಾಡಿ.
ಸಾರಿ ಫಾರ್ the disturbance. ಏನು ಹೇಳ್ತಿದ್ದೆ, ರಾಯರ ಮುಂದೆ ಇರುವಂತಹ ಎರಡು ದೀಪಗಳನ್ನು ನೀವು ಹಚ್ಕೋಬೇಕಾಗತ್ತೆ.
ಅವರ ಸ್ವರೂಪದ ಯಾವುದೇ ಒಂದು ಫೋಟೋ ಇದ್ದರೆ ಅದನ್ನು ಸಹ ರಾಯರ ವ್ರತ ಪ್ರಾರಂಭ ಮಾಡೋ ದಿನ ಒರೆಸ್ಕೊಂಡು ಗೆಜ್ಜೆ ವಸ್ತ್ರ.
ಇದಾದ ಮೇಲೆ ರಾಯರ ಮುಂದೆ ಇರುವಂತಹ ದೀಪವನ್ನು ಹಚ್ಚಿದ ತಕ್ಷಣ ಊದ್ಗಡ್ಡಿಯನ್ನು ಎಲ್ಲ ತುಳಸಿ ಮತ್ತು ಹೂಗಳನ್ನು ಹಾಕ್ಕೊಂಡು ನೀವು ಏನು ವ್ರತ ಮಾಡ್ತೀರಾ ಏಳು ದಿನಗಳ ಕಾಲ ಶ್ರೀಹರಿಯ ಸ್ವರೂಪದ ಫೋಟೋದ ಮುಂದೆ ಒಂದೇ ಒಂದು ಮಣ್ಣಿನ ದೀಪ ಇಟ್ಟು ಅದನ್ನು ತುಪ್ಪದಲ್ಲಿ ಹಚ್ಚಿ. ಇದು ಆಪ್ಷನಲ್ಲು. ಬೇಗ ನಿಮಗೆ ವ್ರತದ ಸಂಕಲ್ಪ ಈಡೇರಬೇಕು ಅಂದರೆ ಇದನ್ನು ಮಾಡಿ, ಬೇಗ ನಿಮಗೆ ಒಳ್ಳೆಯದಾಗುವಂತಹದ್ದು ನಿಮಗೆ ಗೊತ್ತಾಗತ್ತೆ. ಇನ್ನು ಧೂಪ ತೋರಿಸಿದ್ದಾದಮೇಲೆ ಅಂದರೆ ಊದ್ಗಡ್ಡಿಯನ್ನು ಬೆಳಗಿದ್ದಾದಮೇಲೆ ಮೊದಲನೇದಾಗಿ ವಿಷ್ಣು ಅಷ್ಟೋತ್ತರ ಅಥವಾ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು. ಪ್ರತಿನಿತ್ಯವೂ ಪೂರ್ತಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಲಿಕ್ಕಾಗಲ್ಲ, ಅದನ್ನು ಪಾರ್ಟ್ರೇಷನ್ ಮಾಡ್ಕೊಂಬಿಡಿ. ಏಳು ದಿನವೂ ಸಹ ಈಗ ಒಂದು ಹತ್ತತ್ತು ಇಪ್ಪತ್ತಿಪ್ಪತ್ತು ಶ್ಲೋಕ ಆ ರೀತಿ ಪ್ರತಿನಿತ್ಯ ಓದಿ ಕೊನೆಯ ದಿನದಷ್ಟೊತ್ತಿಗೆ ಪುಸ್ತಕವನ್ನು ನೀವು ಮುಗಿಸ್ಕೋಬೋದು. ಇಲ್ಲ ಸಮಯ ಇದೆ ಅಂತಂದರೆ ಪ್ರತಿನಿತ್ಯವೂ ಪೂರ್ತಿ ಓದಿದ್ರೂ ಸಹ ಬಹಳ ಒಳ್ಳೆಯದು. ಮೊದಲು ವಿಷ್ಣು ಅಷ್ಟೋತ್ತರ ಅಥವಾ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ದಾದಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೋಬೇಕಾಗತ್ತೆ. ಮತ್ತು ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡ್ಲೇಬೇಕು. ಇಪ್ಪತ್ತೊಂದು ಅಥವಾ ನಲವತ್ತೆಂಟು ಬಾರಿ ಹೇಳ್ಕೊಳ್ಳಿ. ಇದಾದ ಮೇಲೆ ರಾಯರಿಗೆ ತುಪ್ಪದ ಬತ್ತಿಗಳಿಂದ ಆರತಿಯನ್ನು ಮಾಡಿ. ಅಂದರೆ ಕೇಳಿದ್ರು ಯಾರೋ ಒಬ್ಬರು ಕಾಮೆಂಟಲ್ಲಿ, ಏನು ಅದು ತುಪ್ಪದ ಆರತಿ ಅಂದರೆ, ನೀವು ಕಾ ತುಪ್ಪವನ್ನು ಕಾಯಿಸ್ಬಿಟ್ಟು ಹೂಬತ್ತಿ ಬರುತ್ತಲ್ಲ, ಅದನ್ನು ತುಪ್ಪದಲ್ಲಿ ನೆನೆಸಿಟ್ಕೊಂಡಿರಬೇಕು. ಅದನ್ನು ನೀವು ರಾಯರಿಗೆ ಹಚ್ಕೊಂಡು ರಾಯರಿಗೆ ಬೆಳಗುವಂಥದ್ದು ಅಷ್ಟೋತ್ರ ಎಲ್ಲ ಹೇಳ್ಕೊಂಡಾದಮೇಲೆ. ಇಲ್ಲಿ ಪ್ರತಿನಿತ್ಯವೂ ಸಹ ಹನ್ನೆರಡು ಗಂಟೆವರೆಗೆ ಉಪವಾಸ ಮಾಡಬೇಕಾಗತ್ತೆ. ಯಾಕೆಂದರೆ ಏಳು ದಿನ ಮಾತ್ರ ಮಾಡ್ತೀರ ನೀವು, ಹಾಗಾಗಿ. ಮತ್ತು ಆದಷ್ಟು ಏಳು ದಿನಗಳ ಕಾಲ ಈರುಳ್ಳಿ ಬೆಳ್ಳುಳ್ಳಿಯನ್ನು ನಿಮ್ಮ ಆಹಾರದಲ್ಲಿ ಬಳಸಲಿಕ್ಕೆ ಹೋಗಬೇಡಿ. ಅಂದರೆ ಮನೆ ಮಂದಿ ಎಲ್ಲ ಅಂತಲ್ಲ, ನೀವು ಯಾರು ವ್ರತ ಹಿಡ್ದಿರ್ತೀರ ಅವರು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ ಇರುವಂತಹ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡಿ, ಬಹಳ ಬೇಗ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಮಧ್ಯ ಏಕಾದಶಿ ಬರೋ ಹಾಗಿದ್ರೆ ಅಂತಹ ಟೈಮನ್ನು ನೀವು ಈ ವ್ರತಕ್ಕೆ ಆಯ್ಕೆ ಮಾಡ್ಕೋಬೇಡಿ. ಯಾಕೆ ಅಂತಂದರೆ ಪ್ರತಿನಿತ್ಯವೂ ಸಹ ರಾಯರಿಗೆ ನಾವು ನೈವೇದ್ಯ ಇಡಲೇಬೇಕು ಈ ಏಳು ದಿನಗಳ ಕಾಲ. ಈಗ ಈಗೊಂದು ಗುರುವಾರ ನೀವು ಯಾವಾಗ ಈ ವ್ರತ ಆಯ್ಕೆ ಮಾಡ್ಕೋಬೇಕು ಅಂತ ಅನ್ಕೊತೀರಾ, ಆವಾಗ ಮಧ್ಯ ಏಕಾದಶಿ ಬರೋ ಹಾಗಿದ್ರೆ ಸ್ಕಿಪ್ ಮಾಡ್ಕೊಂಬಿಡಿ. ಅದು ಮುಂದಿನ ಗುರುವಾರದಿಂದ ಪ್ರಾರಂಭ ಮಾಡ್ಕೊಳ್ಳಿ. ಏಳು ದಿನಗಳ ಕಾಲ ರಾಯರಿಗೆ ತಪ್ಪದೇ ನೈವೇದ್ಯ ಇಡಿ. ಕಲ್ಲು ಸಕ್ಕರೆ, ಹಾಲು ಸಕ್ಕರೆ, ಹಾಲು ಬೆಲ್ಲ, ಇಲ್ಲ ಏನಾದರೂ ಪ್ರತಿನಿತ್ಯ ಏನಾದರೂ ಒಂದು ಹಣ್ಣು, ಇಷ್ಟನ್ನು ಇಟ್ಟರೆ ಸಾಕಾಗತ್ತೆ ನೈವೇದ್ಯ ಅಂತಂದರೆ. ನೀವು ಗುರುವಾರ ವ್ರತ ಪ್ರಾರಂಭ ಮಾಡಿದ್ರೆ ಮುಂದಿನ ಬುಧವಾರಕ್ಕೆ ಏಳು ದಿನ ಕಂಪ್ಲೀಟ್ ಆಗುತ್ತೆ. ಆದರೆ ವ್ರತವನ್ನು ಏಳನೇ ದಿನ ಪರಿಸಮಾಪ್ತಿ ಮಾಡ್ಕೋಬಾರ್ದು. ಮಾರನೇ ಗುರುವಾರ ಅಂದರೆ ಎಂಟನೇ ದಿನಕ್ಕೆ ನೀವು ವ್ರತವನ್ನು ಪರಿಸಮಾಪ್ತಿಯನ್ನು ಮಾಡ್ಕೋಬೇಕಾಗತ್ತೆ. ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯ ಇದ್ದು ನೀವು ಈ ವ್ರತವನ್ನು ಹಿಡಿದಿದ್ರೆ ಪೂಜೆ ಆದಂತಹ ಬಳಿಕ ಏನು ನೈವೇದ್ಯ ಇಟ್ಟಿರ್ತೀರ ಆ ನೈವೇದ್ಯದಲ್ಲಿ ಅವರಿಗೆ ಸ್ವಲ್ಪ ಕೊಟ್ಟುಬಿಟ್ಟು ಮಂತ್ರಾಲಯದ ಅಕ್ಷತೆ ಇದ್ದರೆ ಅವರ ತಲೆ ಮೇಲೆ ಹಾಕಬೇಕಾಗತ್ತೆ. ಯಾರಾದರೂ ಹಾಸ್ಪಿಟಲ್ಸಲ್ಲಿ ಅಡ್ಮಿಟ್ ಆಗಿದ್ರೂ ಅಷ್ಟೇ, ತಗೊಂಡು ಹೋಗಿ ಅವರಿಗೆ ರಾಯರಿಗೆ ಏನು ನೈವೇದ್ಯ ಇಟ್ಟಿರ್ತೀರ ಸ್ವಲ್ಪ ಕೊಟ್ಬಿಟ್ಟು, ಪ್ರತಿನಿತ್ಯ ಅವ್ರು ಎಷ್ಟು ದಿನ ಹಾಸ್ಪಿಟಲಲ್ಲಿದ್ದರೂ ಸರಿ ಪ್ರತಿನಿತ್ಯ ನೈವೇದ್ಯ ತಗೊಂಡೋಗಿ ಕೊಡಿ ಒಂದೆರಡು ಕಾಲು. ಪ್ರತಿನಿತ್ಯ ಅಕ್ಷತೆಯನ್ನು ತಲೆ ಮೇಲೆ ಹಾಕಿ ಒಂದು ಪೇಪರ್ನಲ್ಲಿ ಮಂತ್ರಾಲಯದ ಸ್ವಲ್ಪ ಅಕ್ಷತೆಯನ್ನು ಕಟ್ಟಿಬಿಟ್ಟು ಅವ್ರು ಮಲಗ್ತಾರಲ್ಲ ಆ ದಿಂಬಿನ ಕೆಳಗಡೆ ಮನೆಯಲ್ಲೂ ಸಹ ಇಡ್ಬೋದು, ಹಾಸ್ಪಿಟಲ್ನಲ್ಲೂ ಸಹ ಇಡ್ಬೋದು. ಅವರ ಮೇಲೆ ರಾಯರ ಶ್ರೀರಕ್ಷೆ ಇರುತ್ತೆ ನೀವು ಈ ರೀತಿ ಮಾಡೋದ್ರಿಂದ. ಇನ್ನು ವ್ರತ ಸಮಾಪ್ತಿ ಮಾಡೋದು ಹೇಗೆ ಗುರುವಾರ ಅಂತಂದರೆ, ಯಥಾಶಕ್ತಿ ಏನು ನೀವು ಗುರುವಾರ ರಾಯರಿಗೆ ಪೂಜೆ ಮಾಡ್ತೀರಾ ಅಂದರೆ ಫೋಟೋ ಎಲ್ಲ ಒರೆಸ್ಕೊಂಡು ತುಳಸಿ ಹೂಗಳನ್ನೆಲ್ಲ ಹಾಕ್ಕೊಂಡು ಎರಡು ತುಪ್ಪದ ದೀಪ ಜೊತೆಗೆ ಅವತ್ತಿನ ದಿನ ಐದು ಮಣ್ಣಿನ ದೀಪಗಳನ್ನು ಸಪ್ರೇಟ್ ಹಚ್ಚಬೇಕು. ಅಂದರೆ ಐದು ಮಣ್ಣಿನ ದೀಪದ ಆರಾಧನೆಯನ್ನು ಅವತ್ತಿನ ದಿನ ರಾಯರಿಗೆ ಮಾಡಬೇಕು. ಒಂದು ತಟ್ಟೆಗೆ ಅಕ್ಷತೆ, ಅರಿಶಿನ, ಕುಂಕುಮ ಹಾಕಿ ಐದು ಹೊಸ ಮಣ್ಣಿನ ದೀಪಗಳನ್ನು ಇಟ್ಟು ತುಪ್ಪ ಹಾಕಿಬಿಟ್ಟು ಎರಡು ಹೂಬತ್ತಿಗಳನ್ನು ಅದರಲ್ಲಿ ಹಾಕಿ ಏಳು ದೀಪಗಳಾಗುತ್ತೆ ಒಟ್ಟು. ಎರಡು ತುಪ್ಪದ ದೀಪ ರಾಯರೆದುರುಗಡೆ, ಐದು ಮಣ್ಣಿನ ದೀಪಗಳು. ರಾಯರಿಗೆ ಧೂಪ ದೀಪವನ್ನು ತೋರಿಸ್ಬಿಟ್ಟು ಆವತ್ತಿನ ದಿನ ಸ್ವಲ್ಪ ಹಣ್ಣು ಮತ್ತು ಒಂದು ಕಾಯಿಯನ್ನು ಇಡಿ. ಕಾಯಿಯನ್ನು ಒಡಿಬೇಕಾಗತ್ತೆ. ವ್ರತ ಪರಿಸಮಾಪ್ತಿ ಮಾಡೋ ದಿನ ಕಾಯಿಯನ್ನು ಒಡಿಬೇಕು. ಹಬ್ಬದ ಅಡುಗೆಯನ್ನು ನೈವೇದ್ಯ ಮಾಡಬೇಕು. ನೋಡಿ, ನೀವು ಯಾವುದೇ ವ್ರತ ಮಾಡಿದಾಗ ಈ ನೀವು ಎಷ್ಟೇ ದಿನ ವ್ರತ ಮಾಡಿದರೂ ಕೊನೆಯ ದಿನ ಸರಿಯಾದಂತಹ ರೀತಿಯಲ್ಲಿ ಪರಿಸಮಾಪ್ತಿ ಮಾಡಿಲ್ಲ ಅಂದರೆ ನಿಮ್ಮ ಸಂಕಲ್ಪ ಈಡೇರೋದಿಲ್ಲ. ರಾಯರ ಫೋಟೋಗೆ ಹೂಗಳನ್ನೆಲ್ಲ ಹಾಕಿ ಅಲಂಕಾರ ಮಾಡಿಕೊಂಡು ದೀಪಗಳನ್ನು ಹಚ್ಕೊಳ್ಳಿ. ಅದಾದಮೇಲೆ ಊದ್ಗಡ್ಡಿಯನ್ನು ಬೆಳಗಿ ಪ್ರತಿನಿತ್ಯ ಏನೆಲ್ಲ ಸ್ತೋತ್ರಗಳನ್ನು ಹೇಳ್ಕೊತಿದ್ರೋ ವಿಶೇಷವಾಗಿ ಹೇಳ್ಕೊಳ್ಳಿ ಅವತ್ತಿನ ದಿನ ಸ್ತೋತ್ರಗಳನ್ನು ಇನ್ನೂ ಹೆಚ್ಚಿನದಾಗಿ. ಯಾಕೆಂದರೆ ಗುರುವಾರ ರಾಯರ ವಾರ. ಇದೆಲ್ಲ ಆದಮೇಲೆ ನೀವೇನು ಮಾಡಬೇಕು, ಹಬ್ಬದ ಅಡುಗೆಯನ್ನು ರಾಯರಿಗೆ ಕೊನೆಯ ದಿನ ನೈವೇದ್ಯವಾಗಿ ತೋರಿಸ್ಬೇಕು. ಹಬ್ಬದ ಅಡುಗೆ ಅಂದರೆ ಏನಾದರೂ ಒಂದು ಅನ್ನದ ಐಟಮ್ಮು ಮತ್ತು ಒಂದು ಕೋಸಂಬರಿ, ಒಂದು ಸಿಹಿ, ಈ ಮೂರು ಬಗೆ ಇರಲೇಬೇಕು. ಯಾವುದ್ರಲ್ಲೂ ಈರುಳ್ಳಿ ಬೆಳ್ಳುಳ್ಳಿ ಬಳಕೆ ಮಾಡಬಾರ್ದು. ಹೆಸರುಬೇಳೆ ಕೋಸಂಬರಿಗಳನ್ನ ಮಾಡಿದ್ರೆ ಉಪ್ಪು ಹುಳಿ ಖಾರವನ್ನು ಹಾಕಬಾರ್ದು. ರಾಯರಿಗೆ ಇಡುವಂತಹ ನೈವೇದ್ಯ ಅನ್ನದ ಐಟಮ್ಸ್ಗೂ ಉಪ್ಪನ್ನು ನಾವು ಹಾಕಲಿಕ್ಕೆ ಬರೋದಿಲ್ಲ. ಸಪ್ಪೆಯನ್ನು ಇಡಿ ಪುಳಿಯೋಗರೆ ಆ ಥರದ್ದೆಲ್ಲ ಮಾಡಿದಾಗ ಏನು ಹಣ್ಣುಗಳಿರುತ್ತೋ ಅದನ್ನು ಇಟ್ಬಿಟ್ಟು ಒಂದು ಕಾಯಿಯನ್ನು ರಾಯರಿಗೆ ಒಡೀರಿ. ಒಡೆದು ಮಹಾಮಂಗಳಾರತಿಯನ್ನು ಮಾಡಿಕೊಂಡು ಮಠಕ್ಕೆ ಹೋಗಿ ಸೇವೆಯನ್ನು ಮಾಡಿಬಿಟ್ಟು ಬನ್ನಿ. ಇದಿಷ್ಟು ವ್ರತವನ್ನು ಮಾಡುವಂತಹ ವಿಧಾನ. ಮಾಡಿಕೊಳ್ಳಿ, ರಾಯರ ಅನುಗ್ರಹವನ್ನು ಪಡ್ಕೊಳ್ಳಿ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ನಮಸ್ಕಾರ.